ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ.ಎ. ಬಿ. ಕಾಮ್ನವರಿಗೆ ಇರುವಂತಹ ಕನ್ನಡ ಭಾಷಿಕದಲ್ಲಿ ಹೊಸಗನ್ನಡದ ಕವಿತೆಯಲ್ಲಿ ಘಟಕ 4ರಲ್ಲಿರುವ ಕವಿತೆಯ ವಿಶ್ಲೇಷಣೆಯನ್ನು ತಿಳ್ಕೊಳ್ಳುವ. ಅದರೊಳಗೆ ಯಾವ ವಿಚಾರ ಇದೆ, ಯಾವ ವಿಷಯದ ಬಗ್ಗೆ ಕವಿತೆ ಇದೆ ಎನ್ನುವಂತಹ ವಿವರಣೆಯನ್ನು ತಿಳ್ಕೊಳ್ಳುವ. ಆರಂಭದಲ್ಲಿ ನನ್ನ ಜನಗಳು ಎನ್ನುವ ಕವಿತೆಯನ್ನು ನೋಡುವ. ನನ್ನ ಜನಗಳು ಕವಿತೆಯನ್ನು ಬರೆದವರು ಡಾಕ್ಟರ್ ಸಿದ್ಧಲಿಂಗಯ್ಯನವರು. ಪುಟ ಸಂಖ್ಯೆ 135ರಲ್ಲಿದೆ ನೋಡಿ. ಪುಟ ಸಂಖ್ಯೆ 135ಕ್ಕೆ ಬಂದಾಗ ಘಟಕ 4 ಸಿಗ್ತದೆ. ಈ ಘಟಕ 4ರಲ್ಲಿಯೂ ಕೂಡ 4 ಕವಿತೆಗಳಿದೆ. ಮೊದಲನೇದಾಗಿ ನನ್ನ ಜನಗಳು. ನನ್ನ ಜನಗಳು ಕವಿತೆಯಲ್ಲಿ ಮುಖ್ಯವಾಗಿ ಇಲ್ಲಿ ತಿಳಿದುಕೊಳ್ಳುವಂತಹ ವಿಷಯ ದಲಿತ ಸಂವೇದನೆ, ಮುಸ್ಲಿಂ ಸಂವೇದನೆ, ಸ್ತ್ರೀ ಸಂವೇದನೆಗಳ ಬಗ್ಗೆ ಕವಿಯವರು ವಿವರಿಸ್ತಾ ಇದ್ದಾರೆ. ಡಾಕ್ಟರ್ ಸಿದ್ಧಲಿಂಗಯ್ಯನವರು ಬರೆದಿರುವ ನನ್ನ ಜನಗಳು ಎನ್ನುವಂತಹ ಕವಿತೆ ಯಾವ ವಿಚಾರವನ್ನು ಕೂಡಿದೆ ಅಂದರೆ ದಲಿತ ಜನಾಂಗದವರನ್ನು ಕುರಿತಾಗಿರುವಂತಹ ಕವಿತೆ. ನನ್ನ ಜನಗಳು ಕವಿತೆಯ ಶೀರ್ಷಿಕೆಯೇ ಸೂಚಿಸುವಂತೆ ಕವಿಯ ಜನಗಳು ಅವರ ಒಡನಾಡಿದ ಗುಡಿಸಲುಗಳಲ್ಲಿ, ದಲಿತ ಕೇರಿಗಳಲ್ಲಿ ಬದುಕುವ ದಲಿತ ಜನಾಂಗದವರ ಕುರಿತು ಅವರ ಬದುಕು ಬವಣೆಗಳನ್ನು ಕಟ್ಟಿಕೊಡುವ ಉದ್ದೇಶಗಳಿಂದ ಕವಿ ಇಲ್ಲಿ ಅದನ್ನು ವಿವರಿಸ್ತಾ ಇದ್ದಾರೆ. ಅಂದರೆ ಒಮ್ಮೆ ಭೂಮಿ ಒಡೆಯರಾಗಿದ್ದವರು ಸಾಮಾಜಿಕ ಅನ್ಯಾಯಕ್ಕೆ ಸಿಲುಕಿ ಭೂಮಿಯನ್ನು ಕಳೆದುಕೊಂಡವರ ಬದುಕು, ದೊಡ್ಡ ದೊಡ್ಡ ಬಂಗಲೆಗಳನ್ನು ಕಟ್ಟಲು ಇಟ್ಟಿಗೆಗಳಾಗಿ ದುಡಿದು ನಿಲ್ಲಲು ನೆಲೆಯಿಲ್ಲದೆ ಬಿರು ಬಿಸಿಲಿನಲ್ಲಿ ನಿಲ್ಲುವ ಬದುಕು, ಹೊಲವನ್ನು ಉತ್ತು ಬಿತ್ತಿ ಬಿಸಿಲಿನಲ್ಲಿ ಬಳಲಿ ಬೆವರು ಹರಿಸಿ ದುಡಿದು ಹಸಿವನ್ನು ಭರಿಸಲಾರದ ಜನರ ಬದುಕಿನ ತಾಪವೆಂತಹದು, ಸಾಮಾಜಿಕ ದೌರ್ಜನ್ಯಕ್ಕೆ ಸಿಲುಕಿದವರ ಬದುಕಿನ ಬವಣೆ, ಪಟ್ಟಪಾಡು, ಉಸಿರಿನ ಗತಿಗಳಂತಹದ್ದು ಎಂದು ಕವಿತೆಯ ಬಗ್ಗೆ ಇಲ್ಲಿ ಕವಿ ವಿವರಿಸ್ತಾ ಇದ್ದಾರೆ. ನನ್ನ ಜನಗಳು ಎನ್ನುವ ಕವಿತೆಯ ವಿಶ್ಲೇಷಣೆಯನ್ನು ತಿಳ್ಕೊಳ್ಳುವ ಸ್ನೇಹಿತರೆ, ನನ್ನ ಜನಗಳು ಕವಿತೆಯನ್ನು ಡಾಕ್ಟರ್ ಸಿದ್ಧಲಿಂಗಯ್ಯನವರು ಬರೆದಿದ್ದಾರೆ. ಅವರ ಪ್ರಥಮ ಕವನ ಸಂಕಲನವಾದ ಹೊಲೆ ಮಾದಿಗರ ಹಾಡು ಸಂಕಲನದ ಮೊಟ್ಟ ಮೊದಲ ಕವಿತೆಯಾಗಿದೆ. ಈ ಹಿಂದೆ ಕವಿ ಪರಿಚಯದಲ್ಲಿ ಕೂಡ ಅವರ ಬಗ್ಗೆ ತಿಳಿಸಿದ್ದಾರೆ. ಡಾಕ್ಟರ್ ಸಿದ್ಧಲಿಂಗಯ್ಯನವರ ಸಮಗ್ರ ಕವಿತೆಗಳ ಕೇಂದ್ರ ಬಿಂದು ಅಂತ ಹೇಳ್ತಾ ಇದ್ದಾರೆ. ಅವರು ಮುಖ್ಯವಾಗಿ ಈ ಕವಿತೆಯಲ್ಲಿ ಕ್ರಿಯಾಶೀಲವಾಗುವ ಜಗತ್ತೆಂದರೆ ಅವರ ಜನಗಳು, ಅಂದರೆ ದಲಿತ ಜನಾಂಗದವರು, ಅವರ ಬದುಕು, ಬವಣೆ, ಅವರ ಹಸುವಿನ ಕೂಗು, ಪಟ್ಟ ಪಾಡು, ಹಾಡಿದ ಹಾಡು, ಕಂಡ ಕನಸು ಅವರ ಕವಿತೆಗಳ ಕೇಂದ್ರ.
ಪ್ರಸ್ತುತ ನನ್ನ ಜನಗಳು ಎನ್ನುವ ಕವಿತೆಯಲ್ಲಿ ಕೂಡ ಅದೇ ಜನರನ್ನು, ಅಂದರೆ ದಲಿತ ಜನಾಂಗವನ್ನು, ಅವರ ಬದುಕನ್ನು ಕುರಿತೇ ರಚಿಸಿದ ಕವಿತೆಯಾಗಿದ್ದು ಸಿದ್ಧಲಿಂಗಯ್ಯನವರ ಜನಪ್ರಿಯ ಕವಿತೆಗಳಲ್ಲಿ ಒಂದಾಗಿದೆ. ಇಲ್ಲಿ ಕವಿತೆಯಲ್ಲಿ ಅವರು ಏನೆಲ್ಲ ವಿವರಿಸ್ತಾ ಇದ್ದಾರೆ, ಯಾವ ವಿಚಾರದ ಬಗ್ಗೆ ವಿವರಿಸ್ತಾ ಇದ್ದಾರೆ ಎನ್ನುವಂಥದ್ದು ಮುಂದಿನ ಸಾಲುಗಳಲ್ಲಿ ನೋಡ್ತಾ ಹೋಗುವ. ನಮ್ಮ ಸಮಾಜದಲ್ಲಿ ಶತಮಾನಗಳಿಂದಲೇ ಜಾತಿ, ಮತ, ಲಿಂಗಭೇದ ಎಲ್ಲ ಕೂಡ ಇದ್ದಂಥದ್ದು. ದಲಿತ ವರ್ಗವನ್ನು ಕನಿಷ್ಠ ವರ್ಗವೆಂದು, ಸಮಾಜದ ಅತ್ಯಂತ ಕೆಳಶ್ರೇಣಿ ಎಂದು ಪರಿಗಣಿಸಿ ಊರಿನಿಂದ ಹೊರಗೆ ಇಟ್ಟು ಅವರ ನೆರಳು ಸೋಂಕದಂತೆ ಅವರನ್ನು ಅಸ್ಪೃಶ್ಯರು ಎಂದು ಪರಿಗಣಿಸಿ ಬಹು ವ್ಯವಸ್ಥಿತವಾಗಿ ಶೋಷಣೆ ನಡೆಸಿಕೊಂಡು ಬಂದಿರುತ್ತೇವೆ. ಇಂತಹ ಅಮಾನವೀಯ ಪದ್ಧತಿ ಇರುವ ಯಾವ ಸಮಾಜವೂ ಉದ್ಧಾರವಾಗುವುದು ಸಾಧ್ಯವಿಲ್ಲವೆಂದು ಬುದ್ಧ, ಬಸವಣ್ಣನವರು, ಗಾಂಧೀಜಿಯವರು, ಅಂಬೇಡ್ಕರ್ ಅವರು ಸಾಮಾಜಿಕ ಪರಿಸರದ ವಿರುದ್ಧ ದೊಡ್ಡ ಆಂದೋಲನವನ್ನೇ ರೂಪಿಸಿದರು. ಶತಮಾನಗಳಿಂದಲೂ ಕೂಡ ಈ ಒಂದು ರೀತಿಯ ವ್ಯವಸ್ಥೆ ಹಾಗೇ ಉಳಿದುಕೊಂಡು ಬಂದಿರುವುದು ನಮ್ಮ ಸಾಮಾಜಿಕ ಬದುಕಿನ ಬಹುದೊಡ್ಡ ವಿಪರ್ಯಾಸ. ಇಂತಹ ಕೆಳವರ್ಗದ ಬದುಕಿನ ಲಯಗಳೇನು, ಅವರ ನಿಟ್ಟುಸಿರಿನ ಹಿಂದಿರುವ ದಾರುಣತೆ ಎಂತಹದು ಎಂದು ಕವಿತೆಯು ಈ ಒಂದು ಸಾಲುಗಳಲ್ಲಿ ತಿಳಿಸಲು ಪ್ರಯತ್ನಿಸಿದ್ದಾರೆ. ಎರಡು ಹೊತ್ತಿನ ಊಟಕ್ಕೆ ಎಷ್ಟು ಕಷ್ಟಪಟ್ಟು ದುಡಿದರೂ ಕೂಡ ಹಸಿವಿನಿಂದ ಸಾಯುವಂತಹ ಪರಿಸ್ಥಿತಿ ಕಡಿಮೆಯಾಗಲಿಲ್ಲ. ಹಣವಂತರಾದ, ಸ್ಥಿತಿವಂತರಾದ ಉಳ್ಳಂತಹ ಮೇಲ್ವರ್ಗಗಳು ಇಂತಹವರ ಬದುಕನ್ನು ನಿರ್ದಯವಾಗಿ ಕಡೆಗಣಿಸುತ್ತಲೇ ಬದುಕುತ್ತವೆ. ಕಾಲಿನಿಂದ ಒದ್ದವರ ಕಾಲನ್ನು ಹಿಡಿದು ಅವರೆದುರು ಕೈ ಮಡಿಚಿಯೇ ಬದುಕಿದರೂ ಬದುಕನ್ನು ಕಾಣುವುದು ಇಂತಹ ಜನರು ಕಠಿಣವಾಗಿದ್ದಾರೆ. ಇಂದು ನಾವು ತಿನ್ನುವ ಅನ್ನ, ವಾಸ ಮಾಡುವ ಮನೆಗಳು, ಬಂಗಲೆಗಳು ಎಲ್ಲದಕ್ಕೂ ಕೂಡ ಶ್ರಮ ಅಗತ್ಯ. ಶ್ರಮ ವಹಿಸಿ ದುಡಿಯುವ ವರ್ಗ ಆ ಕನಿಷ್ಠ ವರ್ಗದವರು. ಆದರೆ ಬೆವರು ಸುರಿಸಿ ದುಡಿಯುವ, ಹೊಲವನ್ನು ಉತ್ತು ಬಿತ್ತು ಬಿಸಿಲಿನಲ್ಲಿ ಬೇಯುವ ಈ ಜನರು ಹೊಟ್ಟೆ ಬಟ್ಟೆ ಕಟ್ಟಿ ದುಡಿದು ಎರಡು ಹೊತ್ತಿನ ಊಟ ಕಾಣುವುದು ಕಷ್ಟವಾಗಿದೆ. ಬಂಗಲೆಗಳನ್ನು ಕಟ್ಟಲು ಮೆಟ್ಟಲುಗಳನ್ನು ಎತ್ತಿದರೂ ತಳಕ್ಕೆ ಸಿಲುಕಿ ತಮಗೊಂದು ನೆರಳನ್ನು ಕಾಣಲಾಗದೆ ಹೋಗುವ ದಾರುಣತೆ ಶ್ರಮಿಕನ ವರ್ಗದ್ದು. ಅವರ ಕಣ್ಣಿನಿಂದ ಹರಿಯುವ ಕಂಬನಿಗೆ ಈ ಸಮಾಜ ನಿರ್ದಯವಾಗಿರುವುದರಿಂದ ಅವರು ಯಾರಿಗೂ ಕಾಣದಂತೆ ಒಳಗೊಳಗೆ ಅತ್ತಂತಹ ಜನಗಳು.
ಪ್ರತಿಯೊಬ್ಬ ಮನುಷ್ಯನಿಗೂ ಸಮಯ ಸಂದರ್ಭಗಳು ಬಂದೇ ಬರುತ್ತದೆ. ಎರಡು ಹೊತ್ತಿನ ಊಟಕ್ಕೂ ಗತಿ ಇಲ್ಲದ ಈ ಜನರು ಸಮಯ ಸಂದರ್ಭಗಳನ್ನು ಸಾಲವನ್ನು ಮಾಡಬೇಕಾಗುತ್ತದೆ. ಇಡೀ ಜೀವನ ಪೂರ್ತಿ ದುಡಿದರೂ ಆ ಸಾಲದ ಎದುರಿಸಲಾಗದೆ, ಬಡ್ಡಿಯನ್ನು ತೀರಿಸಲಾಗದಂತೆ ಉಳ್ಳಂತಹ ಜನತೆ ಅವರ ದುಡಿಮೆಯನ್ನು ಅನುಭೋಗಿಸುತ್ತಾರೆ. ರಾಜಕೀಯ ಜನರ ಭಾಷಣಗಳಲ್ಲಿ ಇವರ ಬದುಕು ಬೆಂಕಿಯಂತೆ ಉರಿದು ಬೂದಿಯಾಗುತ್ತದಲ್ಲದೆ ಇನ್ನೇನೂ ಕೂಡ ಆಗುವುದಿಲ್ಲ. ಪರಮಾತ್ಮನ ಹೆಸರನ್ನು ಹೇಳುತ್ತಾ ಪರಮಾನ್ನವನ್ನು ಊಟ ಮಾಡುವಂತಹ ಜನರ ಕಾಲಿಗೆ ಬೇಕಾದ ಬೂಟು, ಮೆಟ್ಟು ಹೊಲಿಯುವವರು ಇವರ ಜನರು. ಅಂದರೆ ಸಮಾಜದ ಎಲ್ಲ ಮೂಲಭೂತ ಅವಶ್ಯಕತೆಗಳು ಕನಿಷ್ಠದಿಂದ ಹಿಡಿದು ಗರಿಷ್ಠ ಕೆಲಸಗಳು ಮಾಡುವವರು ದಲಿತರು, ಅಂದರೆ ಕವಿಯ ಸ್ವಂತ ಜನರು. ಚಿನ್ನವನ್ನು ಗಣಿಯಿಂದ ಹೊರತೆಗೆದು ಅನ್ನವನ್ನು ಕಾಣದೆ ಬಟ್ಟೆಯನ್ನು ನೇಯ್ದು ಬರಿ ಮೈಯಲ್ಲಿ ಹೋಗುವ ಈ ಜನರು ಮಾತ್ರ ಗಾಳಿಯಲ್ಲಿ ಬದುಕುತ್ತಾರೆ. ಇವರು ಲೇಖಕರ ಜನರು, ದಲಿತ ಜನರು. ಕವಿತೆ ಆದಿಯಿಂದ ಅಂತ್ಯದವರೆಗೂ ಕೂಡ ಏರುಪೇರಿಲ್ಲದೆ, ಉತ್ಕರ್ಷ ಸಂಘರ್ಷಗಳಿಲ್ಲದೆ, ಕವಿ ಸಮಯ ಕಾವ್ಯಾಲಂಕಾರಗಳಿಲ್ಲದೆ ಒಂದೇ ಸಮಾನವಾಗಿ ತನ್ನ ಬದುಕಿನ ಜನರ ದಾರುಣತೆಯನ್ನು ವಿವರಿಸುತ್ತಾರೆ. ಸ್ವಭಾವೋಕ್ತಿಗಳು, ದೃಷ್ಟಾಂತಗಳು ಇಂತಹ ಬದುಕಿನ ಬವಣೆಗೆ ಕನ್ನಡಿ ಹಿಡಿಯುವಾಗ ಅನಿವಾರ್ಯವೆಂಬ ಕಾವ್ಯದಲ್ಲಿ ಮೈ ಪಡೆಯುತ್ತದೆ. ಅಂದರೆ ಇಂತಹ ನೇರ ನುಡಿಗಳು ನಮ್ಮದೇ ಬದುಕಿನ ನಗ್ನ ಸತ್ಯಗಳಿಗೆ ಕನ್ನಡಿ ಹಿಡಿದು ತೋರುವಂತೆ ಕಾಣುತ್ತದೆ. ಸಮಾಜದ ಮೇಲ್ವರ್ಗವನ್ನು ಬೆಚ್ಚಿ ಬೀಳಿಸಬಹುದು, ಮೇಲ್ವರ್ಗದವರ ನೈತಿಕತೆಯನ್ನು ಜಾಗೃತಗೊಳಿಸಬಹುದು. ಏನಿಲ್ಲವೆಂದರೂ ದುಡಿಯುವ ಈ ವರ್ಗದ ಬಗ್ಗೆ ಸಮಾಜದ ಹೃದಯವಂತಿಕೆಯನ್ನಾದರೂ ಜಾಗೃತಗೊಳಿಸಬಲ್ಲದು ಈ ಕವಿತೆ. ಸಿದ್ಧಲಿಂಗಯ್ಯನವರ ಎಲ್ಲ ಕವಿತೆಗಳಲ್ಲಿಯೂ ಕೂಡ ಕವಿತೆಗಳಲ್ಲಿ ಆಳದಲ್ಲಿ ಸಮಾಜದ ಮೇಲ್ವರ್ಗಗಳ ಹೃದಯ ಕೆಳವರ್ಗಗಳ ಬಗ್ಗೆ ಮಿಡಿಯುವಂತೆ, ಹೃದಯವಂತಿಕೆಯಿಂದ ನಡೆಯುವಂತೆ ಪ್ರೇರೇಪಿಸುವಂತಹ ಶಕ್ತಿ ಇದ್ದೇ ಇದೆ ಎಂದು ಕವಿ ವಿವರಿಸ್ತಾ ಇದ್ದಾರೆ. ನನ್ನ ಜನಗಳು ಎನ್ನುವ ಕವಿತೆಯಲ್ಲಿ ಬರುವಂತಹ ಸಂದರ್ಭ ಸ್ವಾರಸ್ಯದ ವಾಕ್ಯಗಳನ್ನು ನೋಡ್ಕೊಳ್ಳಿ ಸ್ನೇಹಿತರೆ. ಇದರಲ್ಲಿ ಅವರು ಅರ್ಥಗಳನ್ನು ಕೊಡಲಿಲ್ಲ. ಇದರಲ್ಲಿ ಬಂದಿರುವಂಥ ಸಂದರ್ಭ ಸ್ವಾರಸ್ಯಗಳು ಇವಿಷ್ಟು. ಇವಿಷ್ಟು ವಿಷಯಗಳು ನನ್ನ ಜನಗಳು ಎನ್ನುವ ಕವಿತೆಯಲ್ಲಿ ಬಂದಿರುವಂಥ ವಿಚಾರವಾಗಿದೆ. ನನ್ನ ಜನಗಳು ಎನ್ನುವ ಕವಿತೆಯನ್ನು ಡಾಕ್ಟರ್ ಸಿದ್ಧಲಿಂಗಯ್ಯನವರು ಬರೆದಿದ್ದಾರೆ.
ಸಿದ್ಧಲಿಂಗಯ್ಯನವರ ಊರು ಕೇರಿ ಆತ್ಮಕಥನದಿಂದ ತಿಳಿದು ಬರುವಂತೆ ಸಿದ್ಧಲಿಂಗಯ್ಯನವರು ಮಾಗಡಿ ತಾಲೂಕಿನ ಮೇಗಳ ಹಟ್ಟಿಯಲ್ಲಿ ಅಥವಾ ಅವರ ಅಜ್ಜಿ ತಾತನವರ ಊರಾದ ಮಂಚಿನ ಬೆಲೆಯಲ್ಲಿ ಹುಟ್ಟಿರಬಹುದು. ಇವರ ತಂದೆ ದ್ಯಾವಣ್ಣ, ಮನೆಯ ಹಿರಿಯ ಮಗನಾದ ಕವಿ ಸಿದ್ಧಲಿಂಗಯ್ಯನವರು ಒಳಗೊಂಡು ಇವರ 6 ಜನ ಮಕ್ಕಳ ಸಂಸಾರವನ್ನು ನಡೆಸಲು ತಂದೆ ತಾಯಿ ಇಬ್ಬರೂ ಕೂಡ ಹೊತ್ತಿನ ಕೂಲಿಗಾಗಿ ದುಡಿದು ಹೊಟ್ಟೆ ಹೊರೆಯಬೇಕಾದ ಕಡು ಬಡತನದ ಬವಣೆಯಲ್ಲಿ ಬಾಲ್ಯ ಕಳೆದವರು ಸಿದ್ಧಲಿಂಗಯ್ಯನವರು. ವಿದ್ಯೆ ಕಲಿತ ಅವರ ದೊಡ್ಡಪ್ಪನ ಕಾರಣದಿಂದ ಶಾಲೆಯ ಮೆಟ್ಟಿಲು ಹತ್ತಿ ರಾತ್ರಿ ಸ್ಕೂಲುಗಳಲ್ಲಿ ಕಲಿತವರು. ಸ್ಕೂಲ್ನ ಫೀಸ್ ಕಟ್ಟಲು, ಪರೀಕ್ಷೆಯ ಫೀಸನ್ನು ಕಟ್ಟಲು ಹಣವಿಲ್ಲದೆ ಸಿದ್ಧಲಿಂಗಯ್ಯನವರು ಬೇಸಿಗೆಯ ರಜೆಯಲ್ಲಿ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡಿ ಅವರಿವರ ಸಹಾಯದಿಂದ ಹೈಸ್ಕೂಲ್ ವಿದ್ಯಾಭ್ಯಾಸವನ್ನು ಮುಗಿಸಿದರು. 6 ಜನರ ಅವರ ಕುಟುಂಬದವರಿಗೆ ಗುಡಿಸಲಿನಲ್ಲಿ ಮಲಗುವುದಿರಲಿ, ಕೂರಲು ಜಾಗವಿರಲಿಲ್ಲವಾದ್ದರಿಂದ ಹೈಸ್ಕೂಲ್ ವಿದ್ಯಾರ್ಥಿ ದೆಸೆಯಲ್ಲಿ ಅವರ ವಿದ್ಯಾಭ್ಯಾಸ ನಡೆಸಲು, ಕಾವ್ಯಕೃತಿ ರಚಿಸಲು ಅವರಿಗೆ ದೊರೆತ ಸ್ಥಳವೆಂದರೆ ಶ್ರೀರಾಮಪುರಂ ಸ್ಲಂನ ಉತ್ತರ ದಿಕ್ಕಿನಲ್ಲಿದ್ದ ಸ್ಮಶಾನ. ಆ ಸ್ಮಶಾನ ಮೌನದಲ್ಲಿ ಗೋರಿಗಳ ಮೇಲೆ ಕುಳಿತು ಬಾಲ್ಯದಲ್ಲಿ ಅವರು ಕವಿತೆಗಳನ್ನು ಬರೆದರು, ಓದು ಬರಹವನ್ನು ನಡೆಸಿದರು. ಸಿದ್ಧಲಿಂಗಯ್ಯನವರು ಹೈಸ್ಕೂಲ್ ವಿದ್ಯಾರ್ಥಿಯಾಗಿದ್ದಾಗಲೇ ಚೂಟಿಯಾಗಿ ಮಾತನಾಡುವುದನ್ನು ಗುರುತಿಸಿ ವಿದ್ಯಾವಂತರಾಗಿದ್ದ ಅವರ ದೊಡ್ಡಪ್ಪ ಭಾಷಣ ಮಾಡುವುದನ್ನು ಕಲಿಸಿಕೊಟ್ಟರು. ಭಾಷಣದ ಪೂರ್ವ ಸಿದ್ಧತೆಗಾಗಿ ಮನೆಯಲ್ಲಿನ ಹಂಡೆ, ಗುಂಡಿ, ಬಿಂದಿಗೆ, ತಣಿಗೆಗಳನ್ನೇ ಸಭಿಕರೆಂದು ಭಾವಿಸಿ ಅವರನ್ನು ಉದ್ದೇಶಿಸಿ ಭಾಷಣ ಮಾಡಿದರೆ ಮುಂದೆ ಸಭಿಕರ ಮುಂದೆ ಭಾಷಣ ಮಾಡುವುದು ಸುಲಭವೆಂದು ಅವರು ಹೇಳಿಕೊಟ್ಟಿದ್ದರಿಂದ ಸಿದ್ಧಲಿಂಗಯ್ಯನವರು ಮನೆಯಲ್ಲೇ ಮಾನ್ಯ ಹಂಡೆಯವರೇ, ಮಾನ್ಯ ಗುಂಡಿಯವರೇ, ಮಾನ್ಯ ಬಿಂದಿಗೆಯವರೇ ಎಂದು ಭಾಷಣ ಮಾಡುವುದನ್ನು ನೋಡಿದ ತಂದೆ ತಾಯಿಗಳು ಹೆದರಿ ಅವರನ್ನು ಹುಚ್ಚಾಸ್ಪತ್ರೆಗೆ ಸೇರಿಸಲು ಕೂಡ ಸಿದ್ಧರಾಗಿದ್ದರು. ಹೈಸ್ಕೂಲ್ ದಿಸೆಯಲ್ಲಿಯೇ ಬಹಳ ಒಳ್ಳೆಯ ಭಾಷಣಕಾರರಾಗಿದ್ದ ಸಿದ್ಧಲಿಂಗಯ್ಯನವರು ತಮ್ಮದೇ ದಲಿತ ಕೇರಿಗಳಲ್ಲಿ, ದಲಿತ ಹಾಸ್ಟೆಲ್ಗಳಲ್ಲಿ, ದಲಿತ ಸಮಾವೇಶಗಳಲ್ಲಿ ಬಹಳ ಮುಖ್ಯವಾಗಿ ಡಾಕ್ಟರ್ ಅಂಬೇಡ್ಕರ್ ಅವರ ಕುರಿತಾಗಿ ಭಾಷಣವನ್ನು ಮಾಡಿ ಜನಪ್ರಿಯರಾಗಿದ್ದರು. ಸ್ನೇಹಿತರು ಹಣ ಸಂಗ್ರಹಿಸಿ ಹೋಗುವ ಬರುವ ವೆಚ್ಚವನ್ನು ಭರಿಸಿ ಮೈಸೂರಿನ DC ಹಾಸ್ಟೆಲಿಗೂ ಭಾಷಣಗಾರರಾಗಿ ಸಿದ್ಧಲಿಂಗಯ್ಯನವರು ಹೈಸ್ಕೂಲ್ ವಿದ್ಯಾರ್ಥಿ ದಿಸೆಯಲ್ಲಿಯೇ ಬಂದು ಹೋಗಿದ್ದರು. ಈ ರೀತಿಯಾಗಿ ಅವರ ಜೀವನವನ್ನು ಕಾಣ್ಬೋದು. ಹೈಸ್ಕೂಲ್ ವಿದ್ಯಾಭ್ಯಾಸವನ್ನು ಉತ್ತಮ ಅಂಕಗಳೊಂದಿಗೆ ಮುಗಿಸಿದ ಸಿದ್ಧಲಿಂಗಯ್ಯನವರು ಬೆಂಗಳೂರಿನ ಸರಕಾರಿ ಕಾಲೇಜಿಗೆ ಸೇರಿ ಅಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾರೆ. ಸರಕಾರಿ ಆರ್ಟ್ಸ್ ಕಾಲೇಜಿಗೆ ಸೇರಿ ಮಹಾತ್ಮ ಗಾಂಧಿ ರಸ್ತೆಯಲ್ಲಿರುವ ದಲಿತ ವಿದ್ಯಾರ್ಥಿ ನಿಲಯದಲ್ಲಿ ಸೀಟು ಸಿಗ್ತದೆ. ನಂತರ ನನ್ನ ಬಳಿ ಬಂದು ಮುರುಕಲು ಟ್ರಂಕು, ಹರಕಲು ಚಾಪೆ ಇತ್ತು. ಇವನ್ನು ಮನೆಯಿಂದ ಹೊತ್ತುಕೊಂಡು ಕಾಲ್ನಡಿಗೆಯಲ್ಲಿ ವಿದ್ಯಾರ್ಥಿ ನಿಲಯವನ್ನು ತಲುಪಬೇಕಾಗಿತ್ತು.
ಹಗಲು ಹೊತ್ತಿನಲ್ಲಿ ತನ್ನ ಬಡತನದ ಪ್ರದರ್ಶನ ಮಾಡುವುದು ಇಷ್ಟವಿರಲಿಲ್ಲ. ಇದರಿಂದ ಬೆಳಗಿನ ಜಾವ 3:30 ಗಂಟೆಗೆ ಎದ್ದು ಟ್ರಂಕನ್ನು ತಲೆಯ ಮೇಲೆ ಹೊತ್ತುಕೊಂಡು ಚಾಪೆಯನ್ನು ಕೈಯಲ್ಲಿ ಹಿಡಿದು ಶ್ರೀರಾಮಪುರದಿಂದ ಮಹಾತ್ಮ ಗಾಂಧಿ ರಸ್ತೆಯ ಅಂಚಿಗೆ ಪ್ರಯಾಣವನ್ನು ಮಾಡಿದರು. ಈ ರೀತಿಯಾಗಿ ಅವರ ಜೀವನವನ್ನು ಇಲ್ಲಿ ನಾವು ಕಾಣ್ಬೋದಾಗಿದೆ. ಇವಿಷ್ಟು ನನ್ನ ಜನಗಳು ಕವಿತೆ ಡಾಕ್ಟರ್ ಸಿದ್ಧಲಿಂಗಯ್ಯನವರ ಜೀವನ ಹಾಗೂ ಈ ಒಂದು ಕವಿತೆಯ ವಿಶ್ಲೇಷಣೆಯಾಗಿದೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.